ಮತ್ತೆ ಮಹದಾಯಿ ಯೋಜನೆಗೆ ಗೋವಾ ಪಿತೂರಿ, ಪರಿಸರವಾದಿಗಳನ್ನ ಮುಂದಿಟ್ಟು ಅಡ್ಡಗಾಲು ಹಾಕಲು ಹುನ್ನಾರ. ಗೋವಾ, ಕರ್ನಾಟಕ, ಮಹಾರಾಷ್ಟ್ರ ಮೂರೂ ರಾಜ್ಯಗಳ ಮಧ್ಯೆ ಇರೋ ಮಹದಾಯಿ ಯೋಜನೆ ವಿವಾದ. 2018ರಲ್ಲೇ ಮಹದಾಯಿ ನ್ಯಾಯಾಧಿಕರಣದಿಂದ ತೀರ್ಪು. ಆರಂಭದಲ್ಲಿ ಗೋವಾದಲ್ಲಿ ಮಾತ್ರ ಪರಿಸರವಾದಿಗಳಿಂದ ವಿರೋಧ, ಈಗ ಸ್ಥಳೀಯರನ್ನು ಒಕ್ಕಲೆಬ್ಬಿಸುವ ಕುತಂತ್ರ. ಖಾನಾಪುರ, ಬೆಳಗಾವಿಯಲ್ಲಿ ಸಭೆ ಮಾಡಿ ಸ್ಥಳೀಯರನ್ನ ಎತ್ತಿಕಟ್ಟುವ ಪ್ರಯತ್ನ. ಪರಿಸರವಾದಿಗಳ ವಿರೋಧಕ್ಕೆ ಮಹದಾಯಿ ಹೋರಾಟಗಾರ ಅಶೋಕ್ ಚಂದರಗಿ ಆಕ್ರೋಶ.
ನಮ್ಮ ನೀರು, ನಮ್ಮ ನೀರು, ಕಳಸಾ ಬಂಡೂರಿ ನಿಲ್ಲಿಸಿ, ಕಳಸಾ ಬಂಡೂರಿ ನಿಲ್ಲಿಸಿ, ಕಳಸಾ ಬಂಡೂರಿ ನಿಲ್ಲಿಸಿ. ಹಮಾರಾ ಪಾನಿ, ಹಮಾರಾ ಪಾನಿ, ಹಮಾರಾ ಪಾನಿ.
ಇತ್ತ ಪರಿಸರವಾದಿಗಳಿಗೆ ಕಿವಿ ಮಾತು ಹೇಳಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಮಹದಾಯಿ 4 ಜಿಲ್ಲೆ ಜನರಿಗೆ ಕುಡಿಯುವ ನೀರು ಪೂರೈಸುವ ಯೋಜನೆ. ಈಗ ಈ ಯೋಜನೆ ಒಂದು ಹಂತಕ್ಕೆ ಬಂದು ನಿಂತಿದೆ. ಕುಡಿಯುವ ನೀರಿನ ಯೋಜನೆಗೆ ವಿರೋಧಿಸಬೇಡಿ ಎಂದು ಹೆಬ್ಬಾಳ್ಕರ್ ಮನವಿ.
ನೋಡಿ, ಮಹದಾಯಿ ಎಲ್ಲಿ ಖಾನಾಪುರ ತಾಲೂಕದಲ್ಲಿ ಹುಟ್ಟಿ ಈ ಭಾಗದಲ್ಲಿ ಉತ್ತರ ಕರ್ನಾಟಕದ ಸಂಪೂರ್ಣ ಭಾಗದಲ್ಲಿ ಅಪ್ ಟು ಹುಬ್ಳಿ, ಧಾರವಾಡ ಇವ್ರಿಗೆಲ್ಲ ಕುಡಿಯೋಕೆ ನೀರು, ಬಾಗಲಕೋಟೆ ಜಿಲ್ಲೆ ಆಗಿರ್ಬೋದು, ಇವು ಎಲ್ಲಕ್ಕೂ ಕೂಡ ಒಂದು ಜೀವನಾಡಿ ಅಂತ ನೀವೇ ಹೇಳಿದ್ರಿ. ಇಲ್ಲಿಯವರೆಗೆ ಅದರ ಹೋರಾಟ, ಎಷ್ಟು ವರ್ಷದ ಹೋರಾಟ, ಪರಿಶ್ರಮ ತಮಗೂ ಗೊತ್ತು. 3 ಸರ್ಕಾರ ಇನ್ವಾಲ್ವ್ ಆಗ್ತವೆ, ಗೋವಾ, ಮಹಾರಾಷ್ಟ್ರ ಮತ್ತು ಬೆಳಗಾವಿ. ಈ ಎಲ್ಲ ಇದ್ದಾಗಲೂ ಕೂಡ ಈಗ ಏನೋ ಒಂದು ಹಂತಕ್ಕೆ ಬಂದು ನಿಂತಿದೆ. ಮಹದಾಯಿ ಒಂದು ಹಂತಕ್ಕೆ ಬಂದು ನಿಂತಿದೆ. ಅದು ಟ್ರಿಬ್ಯುನಲ್ ಇರ್ಬೋದು, ಅದು ಕೇಂದ್ರ ಸರ್ಕಾರ, ಅದು ರಾಜ್ಯ ಸರ್ಕಾರ ಸ್ವಾಮ್ಯತೆ ಇರ್ಬೋದು, ಒಂದು ಅಂಡರ್ಸ್ಟ್ಯಾಂಡಿಂಗ್ಗೆ ಬಂದು ನಿಂತಿದೆ. ಆಗುವಂಥ ಎಲ್ಲ ಲಕ್ಷಣಗಳಿದ್ದಾವೆ. ಅದು ಹೇಳ್ತಾರಲ್ಲ, ಒಳ್ಳೆ ಕೆಲಸ ಆಗಬೇಕಾದ್ರೆ 100 ಇಂಥ ಕಷ್ಟಗಳು ಬರ್ತವೆ ಅಂತ ಹೇಳಿ. ನಾನು ಪರಿಸರವಾದಿಗಳಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಕುಡಿಯುವ ನೀರಿಗೋಸ್ಕರ ಹೋರಾಟ, ಮಹದಾಯಿ ಹೋರಾಟ ಕುಡಿಯುವ ನೀರಿಗೋಸ್ಕರ ಹೋರಾಟ. ನೀವೇನು ಪರಿಸರ ಪ್ರೇಮಿ ಅಂತ ಹೇಳ್ತಿರಲ್ಲ, ಭಾಳ ಸಂತೋಷ. ನಾವು ಎಲ್ಲರೂ ಕೂಡ ಪರಿಸರ ಪ್ರೇಮಿ. ಮನುಷ್ಯ ಇದ್ದಾಗಲೇ ಪರಿಸರವನ್ನು ಬದುಕಿಸ್ಲಿಕ್ಕೆ ಸಾಧ್ಯ. ಇದು ಮನುಷ್ಯರ ಜೀವನದ ಪ್ರಶ್ನೆ, ದನಕರಗಳ ಜೀವನದ ಪ್ರಶ್ನೆ, ಕುಡಿಯುವ ನೀರಿನ ಪ್ರಶ್ನೆ. ಸೊ ಪರಿಸರವಾದಿಗಳಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಮೊದಲು ಮನುಷ್ಯ, ನಂತರ ಪ್ರಾಣಿ ಪಕ್ಷಿಗಳು, ನಂತರ ಎಲ್ಲ. ಸೊ ದಯಮಾಡಿ ಇದಕ್ಕೆ ಅಡ್ಡಿಪಡಿಸ್ಬೇಡಿ ಅಂತ ಕೇಳ್ತೀನಿ.